ಸಾಕಿ ಸಲುವಿರ್ತಕ್ಕಂಥವ್ರು ಯಾರು?
ಎಲ್ಲರ ಆತ್ಮದೊಳಗ ಪರಮಾತ್ಮನಾಗಿ ಚಿರಶಾಂತಿಯಾಗಿ ವಾಸನೆಗೈದಿರ್ತಕ್ಕಂಥ ಶ್ರೀ ಶ್ರೀ ಪಂಚಮುಖದ ಪರಮಾತ್ಮ ಹಾಗೂ ಆತನ ಧರ್ಮಪತ್ನಿಯಾಗಿರ್ತಕ್ಕಂಥ ಪಾರ್ವತ ದೇವಿ ಒಂದು ಪವಿತ್ರ ಪದಕ್ಕ ಪಡೆಮಟ್ಟು
ಹೌದು ಹೌದು, ಟೀಕದ ಪಡಿಮೆಟ್ಟು ಪಡಿಮೆಟ್ಟು ಮಾತ
ಈ ಪಂಚಮುಖದ ಪರಮಾತ್ಮನ ಒಂದ್ ಮುಖವಾಗಿರ್ತಕ್ಕಂಥ
ಒಂದು ಮುಖವಾಗಿರ್ತಕ್ಕಂಥ ಊರು ಯಾರು?
ಆಂಧ್ರ ಪ್ರದೇಶ ಭುವನಗಿರಿ ತಾಲೂಕಾ ಸುಕ್ಷೇತ್ರ ಕೊಲ್ಲೇಪಾಕಿಯ ಗ್ರಾಮದೊಳಗ
ಕೊಲ್ಲಿಪಾಕಿ ಗ್ರಾಮದೊಳಗ
ಸೋಮವಾರ ಸೂರ್ಯವಿನವ ಕಾಲಕ್ಕ ಸೋಮೇಶ್ವರ ಲಿಂಗದೊಳಗ ಹುಟ್ಟಿ ಬಂದು ಈ ನಮ್ಮ ಹಾಲ ಮತಕ ಮೂಲ ಸೂತ್ರಧಾರನಾಗಿರ್ತಕ್ಕಂಥ
ಹುಟ್ಟಿ ಬಂದು ಇವರ್ಯಾರಿಪ್ಪರನ್ನಪ್ಪ
ಶ್ರೀ ಶ್ರೀ ರೇವಣ ಸಿದ್ದೇಶ್ವರ ನನ್ನನ್ನು ವಡ್ಡಿವಾಲಗದಲ್ಲಿ ಬರಮಾಡಿಕೊಂಡು
ಬರಮಾಡಿಕೊಳ್ಳುತ್ತಾ ಕೊಳ್ಳುತ್ತಾ
ಈ ರೇವಣ ಸಿದ್ಧನಿಗೆ ಶಿಷ್ಯನ ಅನಿಸಿರ್ತಕ್ಕಂಥ
ರೇವಣ ಸಿದ್ಧನಿಗೆ ಶಿಷ್ಯ ಯಾರು?
ಕಾಡ ರುದ್ದರ ಕೊದಲಿಗೆ ನಂದಾನವನದೊಳಗ ಕುಸಾಗಿ ಆಡಿ ಅಕ್ಕಮಾಯಕ್ಕನ ಕೈ ಒಳಗ ಜಾಕಿ ಜತ್ತನವಾಗಿ
ಜಾತಿ ಜತ್ತನವಾಗಿ
ಕಾಸು ಸೋದರ ಮಾವನ ಸೇಡ ತಿರಿಸಿ ಕನ್ಯಾಕಾಮರತಿಯ ಕೈ ಹಿಡಿದಿರ್ತಕ್ಕಂಥ ಸಿಗಿ ಸಿಂಕಾಸುರನ ಹೊಡೆದವ, ಬಾಗಿ ಬಂಕಾಸುರನ ಹೊಡೆದವ, ಕೆಟ್ಟ ಗೋಣೇಶ್ವರನ ಮರ್ದನ ಮಾಡಿ
ಹೌದು ಹೌದು ಮರ್ದನ ಮಾಡಿ ಮಾಡಿ ಅಲ್ಲಿಗೆ ವಾಸ ಮಾಡಿದ.
ಸಿಡಿಯಾಣಕ್ ಹೋಗಿ ಸಿಡಿಯಾಣ ಸಿದ್ಧ ಅನಿಸಿದ, ಕೊಣ್ಣೂರಕ್ಕೆ ಹೋಗಿ ಕರೆ ಸಿದ್ಧ ಅನಿಸಿದ, ನಾಗ್ಟಾಣಕ್ ಹೋಗಿ ನಾಗ್ಟಾಣ ಸಿದ್ಧ ಅನಿಸಿರ್ತಕ್ಕಂಥ
ಹೌದು ಹೌದು ಅಪ್ಪ ಯಾರು?
ಯಾವ ಶಿರಾಡೋಣ ಸಿದ್ಧ ಬೀರಲಿಂಗೇಶ್ವರ ದಿವ್ಯಚರಣಾರವಿಂದಕ್ಕ ನತಮಸ್ತಕನಾಗಿ
ನತಮಸ್ತಕನಾಗಿ
ಈ ಬೀರದವರ ಕಾಲಾಗ ಸಾನಿಗೆ ಬೇರಾಗಿ ಸಮಿದ ಸಿರಿಗಂಧದ ಕೊಟ್ಟಾಗಿ ನವಿದ
ಸುರ್ಗಂಧ ಕೊಡ್ಡಾಗಿ ನೈದು ನೈದು
ಬೀರದೇವರು ಕಾಡಿದಕ್ಕಾಗಿ ಘೋರ ಅರಣ್ಯವನ್ನು ಸಂಚರಿಸಿ ಹುಲಿಗಿನ್ನ ತಂದೊಳಿಸಿ ಜತ್ತಿ ನಾರಾಯಣಪುರನ್ನುವ ನಾಮಳಿಸಿ ಅದಕ್ಕೆ ಹುಲಜಂತಿ ಅನಿಸಿ ಈ ದರಿ ಒಳಗೆ ಶಿವಪಾರ್ವತಿಯನ್ನೇ ಧರಿಗಿಸಿರ್ತಕ್ಕಂಥ
ಹೌದಾ? ಹೌದು. ಯಾರಿಪ್ಪ ನನ್ನಪ್ಪ?
ಮಾನವರಲ್ಲಿ ಮನಿಗೆನೆ ಆದವ, ಶಿವನಲ್ಲಿ ಶಿವಗೆನೆ ಆದವ, ದೇವತರಲ್ಲಿ ದೇವಗೆನೆ ಅನಿಸಿಕೊಂಡು ಪಾಂಡೂರು ದೇವರಿಗೆ ಪ್ರಧಾನಿಯಾಗಿ, ಹುಣ್ಣೂರು ದೇವರಿಗೆ ಹೂಗಾರನಾಗಿ, ಸಿಡಿಯಾನವರಿಗೆ ಶಿಷ್ಯನಾಗಿ ಸೇವೆ ಮಾಡಿ ಕಸಿ ಅಂಗಿಯನ್ನ ತೊಟ್ಟ ಕುಶಿಲ ಬಣ್ಣಿಗೆ ಸಾವಿರ ಭಾಗ್ಯ ಬಿಳಿಜಲ ಗುಂತಿ ಮ್ಯಾಗ ಮೇಸ್ಗೋತ ಹೆಗಲಿ ಮ್ಯಾಗ ಹೊತ್ತಿರ್ತಕ್ಕಂಥ ಜಾಡಿಯನ್ನೇ ಕೈಲಾಸದತ್ತ ಬೀಸಿ ಭೂಮಿ ಮ್ಯಾಲ ಮಳೆ ತಂದಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲಾ ಮಂಗಳವೇಡೆ ತಾಲೂಕಾ ಸುಕ್ಷೇತ್ರ ಹುಲಜಂತಿಯ ವಾಸಿ ಶ್ರೀ ಶ್ರೀ ಕರಿಹುಲಿ ಮಾಳಿಂಗನ ಕರ್ಪೂರ ಗದ್ದಿಗೆಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಹೇಳಿ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿ ದಾರಿ ದೀಪವಾಗಿರ್ತಕ್ಕಂಥ ಇವತ್ತಿನ ದಿವಸ ಹಾಲಮತದ ಹಾಡುವಂತ ಮ್ಯಾಳಗಳಲ್ಲಿ ನಿಂತು ಮಾತು ಮಾತಾಡುವಂತ ನನಗೆ ಚೈತನ್ಯ ತುಂಬಿರ್ತಕ್ಕಂಥ
ಅನಿಸಿಕೊಂಡು ಶೋ ಮಾಡಿ ಮಾಡಿ ಹೌದಾ? ಯಾರಿಪ್ಪ? ಹೌದಾ? ಹೇಳುತ್ತ ಇವ್ರ್ಯಾರಿಪ್ಪ? ಚೈತನ್ಯ ತುಂಬಿರ್ತಕ್ಕಂಥವ್ರು ಯಾರು?
ವಿಜಯಪುರ ಜಿಲ್ಲೆಯ ನೂತನ ಬಬಲೇಶ್ವರ ತಾಲೂಕಿನ ಸುಕ್ಷೇತ್ರ ಅಗಸನಹಳ್ಳಿ ಗ್ರಾಮದೊಳಗ ಭಕ್ತರ ಬಂಧನವನ್ನ ಬಿಡಿಸಿ ಅಲ್ಲಿ ನಿಲ್ಲಿಸಿರ್ತಕ್ಕಂಥ ಶ್ರೀ ಶ್ರೀ ಕಾಶಿಲಿಂಗೇಶ್ವರ ದಿವ್ಯ ಪಾದವನ್ನು ನನ್ನ ನೆತ್ತಿ ಮೇಲೆ ಇಟ್ಟುಕೊಂಡು ಯಾವತ್ತೂ ನಮ್ಮ ಗ್ರಾಮವಾಗಿರ್ತಕ್ಕಂಥ ಯಾವ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಸುಕ್ಷೇತ್ರ ಪುಣ್ಯಕ್ಷೇತ್ರ ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಯಾವ ಮಣ್ಣೂರು ಗ್ರಾಮದ ಗ್ರಾಮದ ಅಧಿದೇವನಾಗಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ? ಇಟ್ಟುಕೊಂಡು ಹಾ ಯಾರು? ಗ್ರಾಮದ ದೇವರು ಯಾರು?
ಪಂಚಿಗೆ ಮಕ್ಕಳು ಕೊಟ್ಟವ, ಬಡವಿಗೆ ಭಾಗ್ಯ ಕೊಟ್ಟವ, ಭಕ್ತಿ ನಡ್ಕೊಂಡವ, ಮುಕ್ತಿ ದಾರಿಗೆ ಹಚ್ಚಿದವ, ಸಿದ್ಧಿ ಪುರುಷ, ಪವಾಡ ಪುರುಷ, ಮಹಿಮಾ ಪುರುಷನಾಗಿರ್ತಕ್ಕಂಥ ಮೇಲಾಗಿ ನನ್ನ ಸಂಘದ ಗುರುನಾಗಿರ್ತಕ್ಕಂಥ ಶ್ರೀ ಶ್ರೀ ಬೀರಲಿಂಗೇಶ್ವರ ದಿವ್ಯ ಚರಣಾರ ಒಂದಕ್ಕ ನನ್ನ ಸಂಘದ ಪರವಾಗಿ ಸಾವಿರ ಸಲ ವಂದಿಸಿ ಇವತ್ತಿನ ದಿವಸ ಒಂದು ಜಾತ್ರೆಗೆ ಕಾರಣೀಕರ್ತನಾಗಿರ್ತಕ್ಕಂಥ ಯಾವ ಬಂಗಾರಿ ಬಾಗಲಕೋಟ ಜಿಲ್ಲೆಯ ಯಾವ ಮುಧೋಳ ತಾಲೂಕಿನ ಸುಕ್ಷೇತ್ರ ಪುಣ್ಯಕ್ಷೇತ್ರ ಪಾವನ ಕ್ಷೇತ್ರವಾಗಿರ್ತಕ್ಕಂಥ
ಹೌದು ಹೌದು. ಯಾರಿಪ್ಪರಣ್ಣಪ್ಪ? ಹೌದು ಹೌದು. ಹೊಂದಿಸುತ್ತ ಇವ್ರ್ಯಾರಿಪ್ಪ? ಯಾವ್ದ್ರಿಪ್ಪ?
LOKAPURA ಗ್ರಾಮದ ಗ್ರಾಮದ ಅಧಿದೇವನಾಗಿರ್ತಕ್ಕಂಥ ಮಾನವರೊಳಗೆ ಹುಟ್ಟಿ ದೇವರನ್ಸಿಕೊಂಡ ಭಕ್ತರ ಬಗಲ ಹಿಡಿದ ಹೊಳೆ ಹಾಯುವಂತ ಶಕ್ತಿ ಯಾರಲ್ಲಿ ಐತಿ ಅಂತ ಕೇಳಿದ್ರೆ ಇದೇ ಅಜ್ಜೇಶ್ವರ ದೇವರಲ್ಲಿ ಐತಿ ತಿಳ್ಕೊಂಡ್ ಹೇಳುವಂತ ಮಾತ.
ಹೌದಾ? ಹೌದು ಹೌದು, ಟೀಕದ ಮಾತು
ಅಂತ ಒಳ್ಳೆಯ ಒಂದು ಗುರುಗಳು ಗುರುವಿನ ಪಾದಕ್ಕಾದ್ರೂ ಕೂಡ ನನ್ನ ಸಂಘದ ಪರವಾಗಿ ತಮ್ಮೆಲ್ಲರ ಪರವಾಗಿ ಕೋಟಿ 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 ದೇವರ ಪ್ರಣಾಮಗಳನ್ನು ಹೇಳಿ ಆ ಒಂದು ಅಜ್ಜೇಶ್ವರ ಒಂದು ಜಾತ್ರೆ ನಿಮಿತ್ತವಾಗಿ ಸುತ್ತಮುತ್ತಲಿನ ಹಳ್ಳಿಗಳಿಂದ ಬಂದಿರತಕ್ಕಂಥ ಎಲ್ಲ ಪಲ್ಲಕ್ಕಿ ದೇವರಿಗೆ ಕೂಡ ನನ್ನ ಮಣ್ಣೂರು ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಡೊಳ್ಳಿನ ಸಂಘದ ಪರವಾಗಿ ತಮ್ಮೆಲ್ಲರಿಗೂ ಸಿದ್ಧರಿಗೆ ಕೂಡ ಪ್ರಣಾಮಗಳನ್ನು ಹೇಳಿ ಇವತ್ತಿನ ದಿವಸ ಜಡಸಿದ್ಧರ ಪದ್ಯವನ್ನು ಕೇಳಬೇಕಂತ ತಿಳ್ಕೊಂಡ
ಹೇಳುತ್ತಾ ಕೂಡ ಹೇಳುತ್ತಾ ಆತುರದಿಂದ.
ಮಾಯಾ ಪ್ರಪಂಚ ಮರೆತ
ಹೌದು ಹೌದು.
ವಿಶೇಷ ಇಲ್ಲಿ ಬಹಳ ಐತಿ ಕಾಸುವನ್ನ.
ಹೆಂಗದ?
ಸಂಸಾರ ಹಿಂದ್ ಮುತ್ಯ ಮಾಡ್ಯಾನ,
ಸಂಸಾರ ಮುಟ್ಟ ಮಾಡ್ಯಾನು,
ನಮ್ಮಪ್ಪನು ಮಾಡ್ಯಾನ, ನಾವು ಮಾಡ್ಯಾವ, ಮುಂದ್ ಮಕ್ಕಳು ಮಾಡೋರ್ದಾರ.
ಮಕ್ಕಳು ಮಾಡೋರು.
ಕರೆ ಸಂಸಾರ ನಾವ ಮಾಡಿ ಮಾಡಿ ಹೊಂಟೇವ್, ಕರೆ ಸಂಸಾರ ಎಲ್ಲಿ ಹೋಗಿಲ್ಲ.
ಹೌದು ಹೌದು.
ಸಂಸಾರ ಇದ್ದೇಲೆ ಐತಿ ಕರೆ ಸಂಸಾರ ಮಾಡೋರು ನಾವು ಸತ್ತೇವು.
ನಾವು ಸತ್ತಿದ್ದೀವಿ.
ಇಲ್ಲೆಲ್ಲಾ ಕೂಡಿರ್ತಕ್ಕಂಥ ಅನುಭಾವಿಗಳು ತಿಳ್ಕೊಂಡು ಕೂಡ್ಯಾರ ಅವರು.
ಹೌದು. ಹೆಂಗ?
ಇದು ಸಂಸಾರ ನಮ್ಮನ್ನು ನುಂಗೆ ಹೊರತಾಗಿ ಸಂಸಾರ ಎಂದು ಸತ್ತಿಲ್ಲ.
ಹೌದು.
ಇದು ಸಂಸಾರ ಜೋಡಿ ಕೂತೇವಂದ್ರೆ ನಮ್ಮನೇ ಸತ್ತು ಹೊಡಿತೇ ತಿಳ್ಕೊಂಡ ಸಂಸಾರ ಅನ್ನೋದು ಮಾಯಾ ಪ್ರಪಂಚ ಮರೆತ ಇವತ್ತು ಒಂದು ದಿವಸ ಒಂದ್ ಮುನ್ನೂರದ ಅರವತ್ತೈದು ದಿನ ಬರ್ತಾವ ಒಂದು ವರ್ಷಕ್ಕ.
ಮರೆತು ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನ ಬರ್ತಾವು.
ಮುನ್ನೂರದ ಅರವತ್ತೈದು ದಿನ ನಮ್ಮ ಮಾಯಾ ಪ್ರಪಂಚಕ್ಕೆ ಇಟ್ಟುಕೊಂಡಿವಂದ್ರೆ ನಮಗ ಮನುಷ್ಯ ಅಂತ ಕರಂಗಿಲ್ಲ.
ಮನುಷ್ಯ ಅಂತ ಕರೆಯಂಗಿಲ್ಲ.
ಅದಕ್ಕಂತ ತಿಳ್ಕೊಂಡು ಒಂದು ದಿವಸ ಅಜ್ಜೇಶ್ವರ ಗುಡಿ ಒಳಗೆ ಬಂದು ನಾವು ಒಂದ ಟೈಮ್ ಕಳೆದೇವಂದ್ರ
ಬ್ಯಾರೆ ಏನಾರ ಕರಿತಾರೇನು ಮಾಸ್ತರ್? ಮನುಷ್ಯ ಅಂತ ಕರಿಲಾರ್ದ, ಮನುಷ್ಯ ಅಂತ ಕರಿಲಾರ್ದ ಮುನ್ನೂರ ಅರವತ್ತೈದು ದಿನನೂ ಹಿಂಗ
ಹೆಂಗಂದ್ರಿ? ಮುನ್ನೂರದ ಅರವತ್ತೈದು ದಿನ ನಮ್ಮ ಮಾಯಾ ಪ್ರಪಂಚಕ್ಕೆ ಇಟ್ಟುಕೊಂಡಿದ್ರೆ ಆಕಳ ಎಮ್ಮೆ ಸಹಿತ ಹಿಂಗೆ ಬದುಕ್ಯಾವಲ್ಲ.
ಹಿಂಗಾಗ್ತದೇನು?
ಅವು ತಿನ್ನುದು ಮಲಗುದು ಮಾಡ್ಯಾವ. ಈ ಜನ್ಮ ಅದಕ್ಕೆ ಸಂಬಂಧ ಆಗ್ಬಾರ್ದು ಅಂತ ತಿಳ್ಕೊಂಡು ಅದಕ್ಕೆ ಇದು ವಿಶೇಷವಾಗಿರ್ತಕ್ಕಂಥ ಜ್ಞಾನ ಕೊಟ್ಟನ ಪರಮಾತ್ಮ ಈ ಮಾನವ ಜನ್ಮಕ್ಕ.
ಯಾರು ಕೊಟ್ಟಾನು?
ಏನು ಕೊಟ್ಟಾರಪ್ಪ ಅಂತ ಕೇಳಿದ, ಪಶು ಪಕ್ಷಿಯಲ್ಲಿ ಎರಡು ಅವಸ್ಥೆ ಇಟ್ಟಾನ, ಜಾಗ್ರ ಮತ್ತು ಸ್ವಪ್ನ ಅಂತ ತಿಳ್ಕೊಂಡ.
ಹೌದು ಹೌದು.
ಈ ಮನುಷ್ಯನಲ್ಲಿ ಮೂರು ಅವಸ್ಥೆ ಇಟ್ಟಾನ, ಜಾಗ್ರ, ಸ್ವಪ್ನ, ಸುಸುಪ್ತ ಅಂತೇಳಿ.
ಸುಸುಪ್ತ.
ಹಾ, ಕಷ್ಟ ನಷ್ಟ ಸುಖ ದುಃಖ, ಕೆಟ್ಟದ್ ಯಾವುದು ಒಳ್ಳೇದ್ ಯಾವುದು ಅನ್ನುವಂಥ ಗುಣ ಯಾರಲ್ಲಿ ಇಟ್ಟಾನ?
ಈ ಮನುಷ್ಯ ಜನ್ಮದಲ್ಲಿ ತಿಳ್ಕೊಳ್ಳುವಂತ ತಾತ್ಪರ್ಯ ಐತಿ.
ತತ್ ಬರೋದ.
ಅದಕ್ಕೆ ಇವತ್ತಿನ ದಿವಸ ತಿಳ್ಕೊಂಡು ಇಲ್ಲಿ ಕೂಡ ಯಾರು ಮಾಯಾ ಪ್ರಪಂಚ ಮರೆತು ಈ ಸಂಸಾರ ನಮ್ಮನ್ನ ಸತ್ತು ಹೊಡೆದ ಸಂಸಾರದಿಂದ ಸತ್ತು ತಿಳ್ಕೊಂಡು ಸಂಸಾರ ಮರೆತ ಇವತ್ತ ಸತ್ಯ ಸಿದ್ಧರ ಶಿವಸ್ಥಗಳನ್ನ ಕೇಳ್ಬೇಕಂತ ತಿಳ್ಕೊಂಡೆಲ್ಲ ಕೂಡಿರ್ತಕ್ಕಂಥ ತಾಯಿ ಬಳಗಕ್ಕ, ತಂದೆ ಬಳಗಕ್ಕ, ಜ್ಞಾನ ಪಂಡಿತರಿಗೆ, ಕಲಾವಿದರಿಗೆ, ವಿದ್ಯಾವಂತರಿಗೆ, ಬುದ್ಧಿವಂತರಿಗೆ ತಿರುಗಾಡಿ ಕಾಲು ಹಿಡಿದಾಗುದಿಲ್ಲ.
ಅದು ಅದು
ಬಹಳಷ್ಟು ಮಂದಿ ಕೂಡಿದ್ರಿ, ಟೈಮ್ ಬಹಳ ಕಳೆದು ಬಿಟ್ಟೇವ್ ನಾವೀಗ.
ಸುಳ್ಳು ಹೇಳಕ್ ಹೋಗ್ಬೇಡ್ರಿ, ತಿರ್ಗಾಡಿ ಕಾಲ್ ಹಿಡ್ಕೊಂಡವ್ರ ಸೊಂಟ ನೋವು ಆಕತ್ತ ಹೇಳ್ರಿ.
ಹಿಂಗಾರೆ ತಿಳ್ಕೊ.
ಹಾ
ಅದಕ್ಕೆ ಎಲ್ಲಾ ದೈವದವರ ಪಾದವೈದ ಮೈಕನ್ನು ತಿಳಿದು ಮೈಕಕ್ಕೋಸ್ಕರ ನಮಸ್ಕಾರಗಳನ್ನು ಹೇಳಿ ಜೊತೆಯಲ್ಲಿ ಹಾಡಲು ಬಂದಿರತಕ್ಕಂಥ ಒಳ್ಳೆಯ ಕಲಾವಿದರಾಗಿರ್ತಕ್ಕಂಥ ಯಾವ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ ಕಬ್ಬರು ಗ್ರಾಮದ ತಂಗಿ ಶಾಂತಕ್ಕನ ಮ್ಯಾಲಿನೊಳಗ ಬಂದಿರತಕ್ಕಂಥ ಒಳ್ಳೆ ಪುರಾಣಕಾರರು, ಒಳ್ಳೆ ಪುರಾಣ ಪಂಡಿತರು ನಮ್ಮ ಸುರೇಶ್ ಸರ್ಗೆ ಮತ್ತು ನಮ್ಮ ತಂಗಿ ಮೇಳಕ್ಕ ಕೂಡ ನಮ್ಮ ಸಣ್ಣ ಸಂಘದಿಂದ ನಮಸ್ಕಾರಗಳನ್ನ ಹೇಳಿ ಹೇಳಿದ್ರು ಅವರು.
ಹೇಳ್ತಾ ಹಾ ಅದು ಹೇಳ್ತಾ ಹೇಳ್ತಾ ಯಾರು ಹೇಳಿದ್ರು?
ಕಾರ್ಯಕ್ರಮ ಎಲ್ಲಾ ಕಡೆ ಬೇರೆ ಯಾಕ ಇಲ್ಲಿ ಬೇರೆ ಆಗುದಂತ ಹೇಳ್ಯಾರ ಅವರು.
ಇಲ್ಲಿ ದನಿಗೆ ಬೇರೆ ಅದ ಬಸ್ ಸ್ಟ್ಯಾಂಡ್ ಅದ ಇದು.
ಸರ್, ನಿಮಗೊಂದು ಮಾತನ್ನ ಹೇಳೋದಿನ ಈಗ.
ಹಾ
ಇಲ್ಲಿ ಹೆಂಗ ಇದು ಲೋಕಾಪುರ ಅಂದ್ರೆ ಏನು, ಲೋಕಾಪುರ ಸಾಂಪ್ರದಾಯ ಹೆಂಗಪ್ಪ ಅಂತ ಕೇಳಿದ್ರ, ಇಲ್ಲಿ ಹೊಟ್ಟಿಲ್ ಹುಟ್ಟಿದ್ ಬಿಡ್ತಾರೆ ಕರೆ ಬೆನ್ನಿಗೆ ಬಿದ್ದಿದ್ ಬಿಡ ಅಂತ ಕೈ ಅಂತ ಮಾತ.
ಹೆಂಗದ? ಹೌದು ಹೌದು, ಹಟ್ಟಿನ ಹುಟ್ಟಿದ ಬಿಡ್ತಾರೋ ಬೆನ್ನಿಗೆ ಬಿದ್ದಿದ ಬಿಡ.
ಇಲ್ಲಿ ಬೆನ್ನಿಗೆ ಬಿದ್ದಿದ್ ಬಿಡಂಗಿಲ್ಲ.
ಹೌದು
ಇವತ್ತು ನೀವು ಕಬ್ಬರವ್ರು ಇರ್ಬೋದು, ನಾವು ಮಣ್ಣೂರವ್ರು ಇರ್ಬೋದು. ಕಬ್ಬೂರ ಅಕ್ಕಿನೂ ಶಾಂತ ಅಲ್ಲ, ಮಣ್ಣೂರ ಅಕ್ಕಿ ರೇಣುಕ ಅಲ್ಲ. ಇವರಿಬ್ರು ನಮ್ಮನ್ನ ನಮ್ಮ ನಮ್ಮೂರು ಬಂದಾರಂದ್ರೆ ಇವ್ರು ನಮ್ಮ ಹೊಟ್ಟಿನ ಹುಟ್ಟಿದ ಮಕ್ಕಳು ತಿಳ್ಕೊಂತ ಗುಣ ಯಾರಲ್ಲಿ ಐತಪ್ಪ ಅಂತ ಕೇಳಿ ಲೋಕಾಪುರದ ಗ್ರಾಮದವರಲ್ಲಿ ಐತೆ ತಿಳ್ಕೊಂಡು ಸಭಾದಾಗಿರುವಂತ ಮಾತ.
ಹೌದು ಹೌದು, ಬರ್ರಿ ಚಪ್ಪಾಳೆ.
ಇಂಥ ಪುಣ್ಯಕ್ಷೇತ್ರಗಳು ಎಂಥ ಸಿದ್ಧರ ನೆಲೆ ಆಗೈತೆ ಗೊತ್ತೇನು?
ಮಾತು ಮಾತಾಡ್ರಿ ತಾಯಿ ಹೊಡೆದಿರ್ಬೇಕು, ಹಂಗೆ ಹೊಡೆಸ್ಕೋ, ನಾವಾಗಿಲ್ಲ ಹೊಡೆಸ್ಕೋಬಾರ್ದು.
ಹೌದು.
ಹಾ
ಅದಕ್ಕ ಇಲ್ಲಿ ಪುಣ್ಯಕ್ಷೇತ್ರ, ಪಾವನ ಕ್ಷೇತ್ರ, ಸಿದ್ಧರ ಅಡ್ಡಾಡಿರ್ತಕ್ಕಂಥ ಭೂಮಿ ಐತಿದು.
ಹೌದಾ?
ಇಲ್ಲಿ ಸಿದ್ಧ ಕಾಶಿಲಿಂಗೇಶ್ವರ ಒಂದ ಪುಣ್ಯ ಸ್ಥಾನ ಐತಿ.
ಹೌದು
ಇಂಥ ಸ್ಥಾನದೊಳಗ ನಾವೇನು ಶಾನ್ಯಾರ ಅಲ್ಲಿ ಇವತ್ತ. ಇಲ್ಲಿ ಪ್ರತಿಯೊಂದು ಊರೊಳಗ ಊರಿಗೊಬ್ಬ ಕಲಾವಂತಿದ್ರು, ಲೋಕಾಪುರದಾಗ ಮನಿಗೊಬ್ಬರು ಕಲಾವಂತರು ಇಲ್ಲಿ ಇದಾರ.
ಹೌದು ಹೌದು
ನಾವೆಲ್ಲಾ ಪುರಾಣ ಪಂಡಿತ, ನಾವೆಲ್ಲಾ ಪುರಾಣ ಓದಿ ಬರ್ಬೇಕಾಗೈತೆ. ಇದೇ ಲೋಕಾಪುರನ ಕಾರಣ.
ಹೌದು
ಇಲ್ಲೇ ಲೋಕಾಪುರದೊಳಗ ಹುಟ್ಟಿ ಹಾಲಮತದ ಭಕ್ತಿ ಪತಾಕಿಯನ್ನ ಮುಗುಲೆತ್ತರಕ್ಕೆ ಬೆಳೆಸಿ ಈ ಲೋಕಾಪುರ ಗ್ರಾಮದ ಹೆಸರು ನಾಡಿನ ಅತ್ಯಂತ ಒಯ್ದಿರ್ತಕ್ಕಂಥ ಯಾರಾದ್ರೂ ಇದ್ರ ನಮ್ಮ ಗಡ್ಡದ ಬಾಳು ಸರಾಗ್ಲಿ ಮತ್ತು ನಮ್ಮ ಹಿರಿಯಣ್ಣನಾಗಿರ್ತಕ್ಕಂಥ ಕಾಸು ಅಣ್ಣ ಅಂತ ಸಭೆದಾಗ ಹೇಳುವಂತ ಮಾತ. ಈ ಲೋಕಾಪುರ ಗ್ರಾಮದ ಹೆಸರು ನಮಗೆ ಲೋಕಾಪುರ ಇಲ್ಲೇ ಐತೆ ಅಂತ ಗುರುತು ಮಾಡಿದವರು ಬಾಳು ಸರ್ ಮತ್ತು ಅವರ ಸೋದರಾಗಿರ್ತಕ್ಕಂಥ ನಮ್ಮ ಕಾಸು ಅಣ್ಣವರು. ಅವ್ರು ನಮಗೆ ಬಹಳ ಆತ್ಮೀಯರು. ಇವರಾದ್ರೂ ಇವ್ರ್ಯಾದ್ರೂ ಕೂಡ ನಮ್ಮ ಸಣ್ಣ ಸಂಘದ ವತಿಯಿಂದ ಅವ್ರ್ಯಾದ್ರೂ ಒಂದ್ಸಲ ನಮಸ್ಕಾರಗಳನ್ನು ಹೇಳಿ ನಾನು ಬಹಳ ಮಾತಾಡಂಗಿಲ್ಲ.
ಹೋಗ್ತಾ
ಇಲ್ಲಿ ಬಹಳ ಕಟ್ಟ ನಿಟ್ಟ ಐತಿ, ಎಲ್ಲಾ ಕಡೆ ಹೆಂಗ ಬೇಕಾದ ಕಾರ್ಯಕ್ರಮ ಮಾಡಿದ್ರೆ ನಡೀತೈತಿ. ಇಲ್ಲಿ ಬಹಳ ವಿಚಾರ ಮಾಡಿ ಮಾಡ್ಬೇಕಾಗೈತಿ ಕಾರ್ಯಕ್ರಮ.
ಇದು ಪಚ್ಚ ಬಾಳ್ಬೇಕ್ರಿ.
ಇಲ್ಲಿ ಬಹಳ ಪಚ್ಚ ಬೇಕು.
ಹೌದು
ಅದಕ್ಕೆ ಎಲ್ಲಾ ನಮ್ಮ ಬಾಳು ಸರ್ ಹೇಳ್ಯಾರ.
ಹೌದು
ಆ ಹೇಳಿದ ಕಾರ್ಯಕ್ರಮ ತಾವೆಲ್ಲ ನಿಮ್ಮ ಮಕ್ಕಳಂಗ ನಡೆಸಿಕೊಡ್ತೇವೆ ತಿಳ್ಕೊಂಡು ತಮ್ಮೆಲ್ಲರಿಗೂ ಇನ್ನೊಮ್ಮೆ ನಮಸ್ಕಾರಗಳನ್ನು ಹೇಳಿ ಚಾಲನ್ನ ನಾವು ಸರ್ಜೋಡಿ ಕಲಾವಿದರಿಗೆ ಚಾನ್ಸ್ ಕೊಡ್ತೀವಿ. ಅವ್ರು ಯಾವ ರೀತಿ ಪ್ರಶ್ನೆ ಮಾಡ್ತಾರ ಆ ರೀತಿ ನಮ್ಮದು ಇರ್ತದೆ ತಿಳ್ಕೊಂಡ ತಮ್ಮೆಲ್ಲರ ಆಶೀರ್ವಾದ ನನ್ನ ಮ್ಯಾಗ ಇರ್ಲಿ ತಿಳ್ಕೊಂಡ ಇನ್ನು ಯಥಾ ಪ್ರಕಾರ ಒಂದು ಸತ್ಯ ಸುಂದರ ಚಾಲ್ ಹಾಡಿ ಮುಂದೆ ಹಾಡುವಂತ ಕಲಾವಿದರಿಗೆ ಪಾಳೆ ಕೊಡು.
ಹೌದು ಹೌದು.